ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಬೆಣ್ಣೆ ಮತ್ತು ತುಪ್ಪನ ಯಾವ ರೀತಿ ಮನೆಯಲ್ಲೇ ಮಾಡೋದು ಅಂತ ನೋಡೋಣ. ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ. ಸೊ ಬನ್ನಿ ನೋಡೋಣ. ನಾವು ಮೊಸರು ಮಾಡಿರ್ತೀವಲ್ವ, ಮೊಸರು ಮೇಲೆ ಇರೋ ಕೆನೆನೆಲ್ಲ ತೆಗೆದುಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿರಬೇಕು. ಸೊ ನಾವು ಯಾವಾಗ ಬೆಣ್ಣೆ ಮಾಡಬೇಕು ಅಂತ ತುಪ್ಪ ಮಾಡಬೇಕು ಅಂತ ಇರ್ತೀವೋ, ಸೊ ಅದನ್ನು ತೆಗೆದು ಒಂದು ಸ್ವಲ್ಪ ಹೊತ್ತು ರೂಮ್ ಟೆಂಪ್ರೇಚರ್ಗೆ ಇಡಬೇಕು. ಅದು ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಇಲ್ಲಾಂದರೆ ನಾವು ನೀರು ಹಾಕಿ ರುಬ್ತೀವಲ್ವ, ಅದು ಇದು ಎಗರು ಬಿಡುತ್ತೆ ಮಿಕ್ಸಿಯಲ್ಲೆಲ್ಲ. ಸೊ ಒಂದು ಸ್ವಲ್ಪ ಒಂದು ಅರ್ಧ ನೀರನ್ನ ಹಾಕ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ನಾವು ಬೆಣ್ಣೆ ಬರೋ ತನಕ ಮಿಕ್ಸಿಗೆ ಗ್ರೈಂಡ್ ಮಾಡ್ತಾ ಇರಬೇಕು. ಸೊ ನೋಡಿ, ಈ ರೀತಿ ಬರುತ್ತೆ. ಸೆಂಟ್ರಲ್ ತೆಗೆದು ಓಪನ್ ಮಾಡಿ ನೋಡ್ಕೊತಾ ಇರಿ. ನೋಡಿ, ಈ ರೀತಿ ಬಂದಿರುತ್ತೆ. ಅದನ್ನು ಒಂದು ಅಗಲವಾಗಿರೋ ಬೌಲ್ಗೆ ತಗೊಳ್ಳಿ, ನಾವು ಬೆಣ್ಣೆ ತೆಗೆಯೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಮತ್ತೆ ಈ ಮಿಕ್ಕಿದ್ದನ್ನೆಲ್ಲ ಹಾಕ್ಕೊಂಡು ಮತ್ತೆ ನೀರನ್ನ ಹಾಕ್ಕೊಂಡು ಮಿಕ್ಸಿಗೆ ಗ್ರೈಂಡ್ ಮಾಡಿಕೊಂಡು ಬನ್ನಿ. ಮತ್ತು ಲಾಸ್ಟಲ್ಲಿ ಮಿಕ್ಸಿ ಜಾರಲ್ಲೆಲ್ಲ ಈ ಥರ ಬೆಣ್ಣೆ ಎಲ್ಲ ಅಂಟ್ಕೊಂಡಿರುತ್ತೆ ನೋಡಿ, ಆ ಬ್ಲೇಡ್ಸ್ಗೆಲ್ಲ ಅಂಟ್ಕೊಂಡಿರುತ್ತಲ್ಲ, ಸೊ ಅದನ್ನೆಲ್ಲ ತೆಗಿಯೋಕ್ಕೆ ನಮ್ಮ ಕೈಯಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದು ಅರ್ಧ ಗ್ಲಾಸ್ನ ಹಾಕ್ಕೊಂಡು, ಒಂದು ಗ್ಲಾಸ್ ನೀರನ್ನ ಹಾಕ್ಕೊಂಡು ಒಂದು ಸಲ ಗಿರ್ರನ್ಸ್ಕೊಂಬನ್ನಿ ಮಿಕ್ಸಿಯಲ್ಲಿ. ನೋಡಿ, ಅದೆಲ್ಲ ಬ್ಲೇಡ್ಸಲ್ಲಿರೋದೆಲ್ಲ ಬಿಟ್ಬಿಟ್ಟಿದೆ. ಅದನ್ನು ಸಹ ಇದಕ್ಕೆ ಹಾಕ್ಕೊಂಡು ನಾವಿವಾಗ ಬೆಣ್ಣೆನ ತೆಗಿಬೇಕು. ನಾವು ಬೆಣ್ಣೆ ತೆಗಿಬೇಕಂದ್ರೆ ನೋಡಿ, ಈ ಥರ ಒಂದು ಬೌಲ್ಗೆ ಒಂದು ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಂಡು ಒಂದು ಸಲ ಕೈನ ಡಿಪ್ ಮಾಡ್ಕೊಳ್ಳಿ. ಡಿಪ್ ಮಾಡಿಕೊಂಡು ತೆಗೆಯೋದ್ರಿಂದ ನಮ್ಮ ಕೈಗೆ ಅದು ಬೆಣ್ಣೆ ಎಲ್ಲ ಅಂಟ್ಕೊಳ್ಳಲ್ಲ ಜಾಸ್ತಿ. ಇಲ್ಲಾಂತಂದರೆ ಜಿಡ್ಡು ಜಿಡ್ಡೆಲ್ಲ ಕೈಗೆ ಕೈಗೇ ಅಂಟ್ಕೊಳ್ತಾ ಇರ್ತೈತೆ. ಸೊ ಜಿಡ್ಡು ಜಿಡ್ಡು ಅದು ತೆಗಿಯೋಕ್ಕಾಗೋದಿಲ್ಲ ಬೆಣ್ಣೆನ. ಸೊ ನಾವು ಬಿಸಿನೀರಲ್ಲಿ ಡಿಪ್ ಮಾಡಿಕೊಂಡು ಡಿಪ್ ಮಾಡಿಕೊಂಡು ಬೆಣ್ಣೆ ಬೆಣ್ಣೆಯನ್ನು ತೆಗೆಯೋದ್ರಿಂದ ನಮ್ಮ ಕೈಗೂ ಅಂಟೋದಿಲ್ಲ, ನೀಟಾಗಿ ಬೆಣ್ಣೆ ಬೆಣ್ಣೆನೂ ಸಹ ನೀಟಾಗಿ ತೆಗಿಬೋದು. ಸೊ ನೋಡಿ, ಆ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಮಿಕ್ಕಿದ ಬೆಣ್ಣೆನೆಲ್ಲ ಅದೇ ರೀತಿ ತೆಗೆದು ಹಿಂಡ್ಕೊಂಡು ಹಿಂಡ್ಕೊಂಡು ಆ ಬೌಲ್ಗೆ ಹಾಕ್ಕೊಳ್ಳಿ. ನೋಡಿ, ಈಗ ಎಲ್ಲನೂ ತೆಗೆದು ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ನನಗೆ ಆ ಬಾಕ್ಸಲ್ಲಿ ಅಷ್ಟಿದ್ದಿದ್ದು ಕೆನೆಗೆ ಇಷ್ಟೊಂದು ಬೆಣ್ಣೆ ಬಂತು. ಈಗ ಇದು ಎಕ್ಸ್ಟ್ರಾ ನೀರೆಲ್ಲ ಬಿಟ್ಟಿದೆಯಲ್ಲ, ಸೊ ಅದನ್ನೆಲ್ಲ ಒಂದು ಬಗ್ಸ್ಕೊಂಬಿಡಿ. ನೀರಿದ್ದರೆ ಜಾಸ್ತಿ ಹೊತ್ತು ಕುದಿಬೇಕಾಗುತ್ತೆ ತುಪ್ಪ ಬರೋದಕ್ಕೆ. ನೀರನ್ನೆಲ್ಲ ಬಗ್ಸ್ಕೊಂಡು ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ಬೇಕಾದರೆ ನೀವು ಬೆಣ್ಣೆನ ಇದನ್ನು ಸಹ ಒಂದು ಕ್ಯೂಬ್ ಇದರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಣ್ಣೆನೂ ಯೂಸ್ ಮಾಡ್ಬೋದು ನಾವು. ಇಲ್ಲಾಂತಂದರೆ ಅದನ್ನೇ ಗ್ಯಾಸ್ ಮೇಲೆ ಇಟ್ಟು ಕಾಯಿಸ್ಬೇಕು. ನೋಡಿ, ಕಾಯ್ತಾ ಇದೆ. ಈಗ ನಾವು ಅದನ್ನು ಬೆಣ್ಣೆ ಬರೋ ತನಕ ಕಾಯಿಸ್ಬೇಕು.
ನೋಡಿ, ಆಲ್ಮೋಸ್ಟ್ ಬೆಣ್ಣೆ ಬಂದುಬಿಟ್ಟಿದೆ. ನೋಡಿ, ಎಣ್ಣೆ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಟಿದೆ. ನೋಡಿ, ಈಗ ಬಿಟ್ಟಿದೆ. ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ಳಿ. ಇದಕ್ಕೆ ವೀಳ್ಯದೆಲೆನೂ ಹಾಕ್ತಾರೆ. ಸೊ ನನ್ನ ನನ್ನ ಹತ್ರ ವೀಳ್ಯದೆಲೆ ಅವೈಲಬಲ್ ಇಲ್ಲ, ಸೊ ಅದಕ್ಕೆ ನಾನು ಕರ ಕರಿಬೇವು ಹಾಕಿದ್ದೀನಿ. ನಿಮ್ಮ ಹತ್ರ ವೀಳ್ಯದೆಲೆ ಇದ್ದರೆ ಒಂದು ಎಲೆ ಫುಲ್ಲು ಹಾಕ್ಕೊಂಡು ಕಾಯಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ ತುಪ್ಪ. ನೋಡಿ, ಈಗ ತುಪ್ಪ ಆಗಿದೆ. ಇದನ್ನು ಫಿಲ್ಟರ್ ಮಾಡ್ಕೊಬೇಕು. ಆ್ಯಕ್ಚುಲಿ ನಾನು ಇಲ್ಲಿ ತುಪ್ಪನ ಜಾಸ್ತಿ ಕಾಯಿಸ್ಬಿಟ್ಟಿದ್ದೀನಿ, ಇಷ್ಟೊಂದು ಕಾಯಿಸ್ಬಾರ್ದು. ನಾನು ವಿಡಿಯೋ ಮಾಡಿಕೊಂಡು ಜಾಸ್ತಿ ಕಾಯಿಸ್ಬಿಟ್ಟಿದ್ದೀನಿ. ನೀವು ಇನ್ನೂ ಬೇಗನೆ ಇಳಿಸ್ಕೊಂಬಿಡಿ. ತುಪ್ಪ ಬಂದಿದೆ ಅನ್ಸ್ದಾಗ ಬೇಗನೆ ಇಳಿಸ್ಕೊಂಬಿಡಿ. ನೋಡಿ, ಅಷ್ಟೇ. ಇದನ್ನು ಫಿಲ್ಟರ್ ಮಾಡ್ಕೊ ಫಿಲ್ಟರ್ ಮಾಡ್ಕೊಳ್ಳಿ ಒಂದು ಬೌಲ್ಗೆ. ಮತ್ತು ಲಾಸ್ಟಲ್ಲಿ ಈ ಗಸಿ ಅಂತಾರಲ್ವ, ನೋಡಿ ಪುಡಿನ, ಇದನ್ನು ಬಿಸಾಕೋಕೆ ಹೋಗಬೇಡಿ. ತಿನ್ನೋರಾದರೆ ಇದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ತುಪ್ಪ ಇದನ್ನೀಗ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು.